ಹಾಯ್ ಎಲ್ರಿಗೂ ನಮಸ್ಕಾರ, welcome back to Pinku's channel. ಇವತ್ತು ತುಂಬಾ ಸಿಂಪಲಾಗಿ ಸಖತ್ ಟೇಸ್ಟ್ ಇರುವಂತಹ ಒಂದು ಕೆ ಜಿಗೆ ಆಗೋಷ್ಟು ಬಿರಿಯಾನಿನ ನಾವು ಇವತ್ತು ಮಾಡ್ತಾಯಿದ್ದೀವಿ. ಇದು ಮಟನ್ ಬಿರಿಯಾನಿ ಸಖತ್ ಟೇಸ್ಟಿ ಇರುತ್ತೆ. ನೋಡಿ, ಒಂದು ಕೆ ಜಿ ಆಗೋಷ್ಟು ಮಟನನ್ನು ತೊಗೊಂಡಿದ್ದೀವಿ. ಇದಕ್ಕೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಕೂಡ ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳಿ. ಅರಿಶಿನ ಸೇರಿಸಿ ನಾವು ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಒಂದು ಕೆ ಜಿ ಆಗೋಷ್ಟು ಮಟನನ್ನು ತೊಗೊಂಡಿದ್ದೀವಿ. ಇದರಲ್ಲಿ ನೀವು ಒಂದು ಕೆ ಜಿ ಆಗೋಷ್ಟು ಮಟನನ್ನು ನಮಗೆ ಯಾವ್ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನಾವು ಕಟ್ ಮಾಡಿ ಹಾಕೋತಾ ಇದ್ದೀವಿ. ಬೇಕಾದರೆ ನೀವು ದಪ್ಪಕ್ಕೆ ಹಾಕೋತೀನಿ ಅಂದರೂ ಕೂಡ ಹಾಕೋಬೋದು ಮಟನ್ ಪೀಸನ್ನು. ನಾವಿಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ನಾವು ಎಲ್ಲ ಪೀಸ್ಗಳನ್ನು ಕೂಡ ಕಟ್ ಮಾಡಿ ಹಾಕೋ ಹಾಕ್ಕೊಂಡಿದ್ದೀವಿ. ಇದೆಲ್ಲ ಕೂಡ ಹಾಕಿದ್ಮೇಲೆ ಇದನ್ನು ನಾವು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಇಲ್ಲಿ ನೀವು ಅಳ್ಳುಪ್ಪನ್ನು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬಾ ಟೇಸ್ಟನ್ನು ಕೊಡುತ್ತೆ. ಇದಕ್ಕೆ ಸ್ವಲ್ಪ ಮಟನ್ ಬೇಯೋದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗತ್ತೆ. ಮಟನ್ ಬೇಯೋದಕ್ಕೆ ವಾಟರ್ ರಿಕ್ವೈರ್ಮೆಂಟ್ ಸ್ವಲ್ಪ ಇರುತ್ತೆ, ಅದಕ್ಕೋಸ್ಕರ ನೀರನ್ನು ಹಾಕಿದ್ದೀನಿ. ನೋಡಿ, ಇದನ್ನು ಹಂಗೆ ಲಿಡ್ಡನ್ನು ಕ್ಲೋಸ್ ಮಾಡದೆ ಒಂದು ಎರಡು ನಿಮ್ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹಂಗೆ ಬೇಯಿಸ್ಕೊಳ್ಳಿ. ಈಗ ಒಂದು ಸ್ವಲ್ಪ ಕುದಿ ಬರುತ್ತಾ ಇದೆ ಅಂದಾಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಇದನ್ನು ನಾವು ಮಿನಿಮಮ್ ಅಂದರೂ ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಬೇಕಾಗತ್ತೆ. ಏಕೆಂದರೆ ನಮಗೆ ಮಟನ್ ಬಿರಿಯಾನಿಯಲ್ಲಿ ಮಟನ್ ಚೆನ್ನಾಗಿ ಬೆಂದರೆ ಅದರ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಈಗ ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಕೊಂಡಿದ್ದೀವಿ. ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಒಂದು ನಾಲ್ಕು ಇಂಚು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ಒಂದು ಹಸಿಮೆಣ್ಸಿಕಾಯಿ, ಒಂದು ಹದಿನೆಂಟರಿಂದ ಇಪ್ಪತ್ತು ಹಸಿಮೆಣ್ಸಿಕಾಯಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ತೊಗೋಬೋದು. ಒಂದು ಏಳು ಗೆಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಕೂಡ ತೊಗೊಂಡಿದ್ವಿ. ಬನ್ನಿ ಹಾಗಾದರೆ ಹೆಂಗೆ ಮಾ ಅದು ವಿಜಿಲ್ ಹಾರೋ ತನಕ ನಾವು ಮಸಾಲೆನ ರುಬ್ಕೊಬಿಡ್ಬೋದು. ನೋಡಿ, ಇಲ್ಲಿ ಏಳು ಗಡ್ಡೆ ಏಳು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿಯನ್ನು ನಾವು ಹಾ ತೊಗೊಂಡಿದ್ದೀವಿ. ಸಿಪ್ಪೆನ ಬಿಡಿಸ್ಬೇಡಿ ಯಾವುದೇ ಕಾರಣಕ್ಕೂ, ಸಿಪ್ಪೆ ಎಲ್ಲ ಟೇಸ್ಟ್ ಇರೋದು. ಮತ್ತು ಒಂದು ನಾಲ್ಕು ಇಂಚಾಗೋಷ್ಟು ಶುಂಠಿಯನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡಿಕೊಂಡು ನಾವು ಹಾಕ್ತಾಯಿದ್ದೀವಿ. ನೀವೇನಾದ್ರು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀವಿ ಅಂದರೆ, ಕಡಿಮೆ ಕ್ವಾಂಟಿಟೀಲಿ ಬಿರಿಯಾನಿನ ಮಾಡ್ತಾಯಿದ್ದೀವಿ ಅನ್ನೋವಾಗ ನೀವು ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕೊಂಡ್ರೆ ಅದು ಅದರ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಜಾಸ್ತಿ ನೀವು ಮಾಡ್ತಾಯಿದ್ರೆ ಸ್ವಲ್ಪ ರುಬ್ಬಿಟ್ಟು ಹಾಕ್ಕೊಳ್ಳಿ, ಏನೂ ಆಗಲ್ಲ, ಅದು ಕೂಡ ಚೆನ್ನಾಗಿರುತ್ತೆ. ರುಬ್ಬಿಟ್ಟು ಹಾಕಿದ್ರೆ ಒಂದು ಫ್ಲೇವರ್ ಇರುತ್ತೆ, ಜಜ್ಜಿಬಿಟ್ಟು ಹಾಕ್ಬಿಟ್ರೆ ಒಂದು ಫ್ಲೇವರ್ ಇರುತ್ತೆ. ಒಟ್ಟಿನಲ್ಲಿ ಸಖತ್ತಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ವಿಜಿಲ್ ಕೂಗಿದೆ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಮಟನ್ ಚೆನ್ನಾಗಿ ಬೆಂದಿದೆಯೋ ಇಲ್ವೋ ಅಂತ. ನೋಡಿ, ಈಗ ನಾನೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಮಿಕ್ಸ್ ಮಾಡಿ ನೋಡ್ತಾ ಇದ್ದೀನಿ. ಮಟನ್ ಕೂಡ ಎಲ್ಲ ಚೆನ್ನಾಗಿ ಬೆಂದಿದೆ. ಐದರಿಂದ ಆರು ವಿಷಲು ಕುಗ್ಸಿರೋದ್ರಿಂದ ಎಲ್ಲ ಮಟನ್ ಚೆನ್ನಾಗಿ ಬೆಂದಿದೆ. ನೋಡಿ, ಈಗ ನಮಗೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀವಿ. ಇಲ್ಲಿ ನಾನು ಒಗ್ಗರಣೆಗೆ ಒಂದು ಈರುಳ್ಳಿಯನ್ನು ನಾವು ಕಟ್ ಮಾಡ್ಕೋತಾ ಇದ್ದೀವಿ.
ನೋಡಿ, ಇಲ್ಲಿ ಒಂದು ಈರುಳ್ಳಿ, ಒಂದು ದಪ್ಪ ಬಿಗ್ ಸೈಜ್ ಆಗೋಷ್ಟು ಈರುಳ್ಳಿಯನ್ನು ತೊಗೊಂಡಿದ್ದೀವಿ. ಯಾರ್ಯಾರು ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ಲೈಕನನ್ನು ಇರುತ್ತೆ, ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲರಿಗಿಂತ ವೀಡಿಯೋ ಮೊದಲು ನಿಮಗೆ ಬರುತ್ತೆ. ಈಗ ನಾವು ಖಾರಕ್ಕೆ ನಮಗೆ ಎಷ್ಟು ಹಸಿಮೆಣ್ಸಿಕಾಯಿನ ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿನ ನೀವು ತಗೊಳ್ಳಿ. ಈಗ ನಾವು ಒಂದು ಕೆ ಜಿಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀವಿ. ಅಂದರೆ ಹಸಿಮೆಣ್ಸಿಕಾಯಿ ಒಂದೊಂದು ಒಂದೊಂದು ಥರ ಖಾರ ಇರುತ್ತೆ, ಒಂದು ಖಾರ ಇರಲ್ಲ, ಒಂದು ಖಾರ ಇರುತ್ತೆ. ಅದಕ್ಕೋಸ್ಕರ ನಾವು ಒಗ್ಗರಣೆಗೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಒಗ್ಗರಣೆಗೆ ಹಾಕೋಣ. ಎಣ್ಣೆ ಸ್ವಲ್ಪ ಕಾದಾದಮೇಲೆ ಪಲಾವ್ ಐಟಮ್ಸ್, ನೀವು ಪಲಾವ್ ಏನೇನು ಹಾಕ್ತೀರಾ ಅದನ್ನು ಹಾಕಿ. ಇಲ್ಲಿ ನಾವು ಬರೀ ಪಲಾವ್ ಎಲೆ, ಚಕ್ಕೆ ಲವಂಗನ ಹಾಕ್ತೀವಿ. ಸ್ವಲ್ಪ ಕಸೂರಿ ಮೆಂತಿನೂ ಹಾಕ್ಕೊಳ್ಳಿ, ಸೋಂಪು ಕಾಳನ್ನು ಹಾಕ್ಕೊಳ್ಳಿ, ಸಖತ್ ಟೇಸ್ಟ್ ಇರುತ್ತೆ. ಈಗ ಪಲಾವ್ ಐಟಮ್ಸ್ ಎಲ್ಲ ಹಾಕಿ ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಗೋಷ್ಟರಲ್ಲಿ ನಾವು ಇದಕ್ಕೆ ಸ್ವಲ್ಪ ಪುದೀನನ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡಿದ್ದೀವಿ. ಅದನ್ನೆಲ್ಲ ಕೂಡ ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕೊಂಡು ಹಾಕ್ತಾಯಿದ್ದೀವಿ. ನಾವು ತಗೊಂಡಿರುವಂತಹ ಪುದೀನ ಸೊಪ್ಪಲ್ಲಿ ನಾವು ಅದರಲ್ಲಿ ಮುಕ್ಕಾಲು ಭಾಗ ಆಗೋಷ್ಟು ಪುದೀನ ಸೊಪ್ಪನ್ನು ನಾವು ಒಗ್ಗರಣೆಗೆ ಹಾಕ್ತಾಯಿದ್ದೀವಿ. ನೋಡಿ, ಈಗ ಪುದೀನ ಸೊಪ್ಪನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಸ್ಮೆಲ್ಲೆಲ್ಲ ಹಸಿ ವಾಸನೆ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂತಹ ಮಟನು ಮತ್ತು ಅದರ ನೀರು, ಅದ್ರ ನೀರನ್ನು ಕೂಡ ಹಾಕಬೇಕು. ಏಕೆಂದರೆ ನಾವು ಬೇಯಿಸಿರ್ತೀವಲ್ಲ ಮಟನು, ಆ ಸಾರಾಂಶ ಎಲ್ಲ ನೀರನ್ನಲ್ಲೇ ಇರುತ್ತೆ. ಅದಕ್ಕೋಸ್ಕರ ನಾವು ಬೇಯಿಸಿಕೊಂಡಿರುವಂತಹ ಮಟನ್ ಮತ್ತು ಅದರ ನೀರು ಎಲ್ಲನೂ ಕೂಡ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಕುಕ್ಕರಲ್ಲಿ ನೋಡಿ ಸ್ವಲ್ಪ ಎಲ್ಲ ಹಂಗಂಗೆ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಎಲ್ಲ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಲ್ವಾ, ಅದಕ್ಕೋಸ್ಕರ ಅಷ್ಟೇ ಅದನ್ನೆಲ್ಲ ನೀಟಾಗಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಡಿಸ್ಕೊಂಡಿದ್ದೀವಿ. ಇದಕ್ಕೆ ನಾವು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀವಿ. ನಾವು ತೊಗೊಂಡಿರೋ ಅಷ್ಟರಲ್ಲಿ ಅಷ್ಟೂ ಕೂಡ ಹಾಕ್ತಾಯಿದ್ದೀವಿ. ಒಂದು ಸ್ವಲ್ಪ ಹೆಚ್ಚಾಗುತ್ತೆ, ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿನ ಎತ್ತಿಕ್ಕಿದ್ದೀವಿ ಅಷ್ಟೇ. ಇನ್ನು ತಗೊಂಡಿರುವಂತಹ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಹಾಕಿ ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಈಗ ನಾವು ಗ್ರೀನ್ ಪೇಸ್ಟನ್ನು ಮಾಡ್ಕೊಳ್ಳೋಣ. ಗ್ರೀನ್ ಪೇಸ್ಟ್ಗೆ ಈಗ ಉಳಿದಿರ್ತಕ್ಕಂಥ ಹಸಿಮೆಣ್ಸಿಕಾಯಿ ಎಲ್ಲನೂ ಕೂಡ ಹಾಕಿ ಒಂದು ಅರ್ಧ ಈರುಳ್ಳಿ, ಒಂದು ಈರುಳ್ಳಿ ನಾನು ಮುಕ್ಕಾಲು ಭಾಗ ಆಗೋಷ್ಟು ಈರುಳ್ಳಿಯನ್ನು ತೊಗೊಂಡಿದ್ದೆವು. ಈಗ ಹಸಿಮೆಣ್ಸಿಕಾಯಿ ಈರುಳ್ಳಿ ನೀರು ಹಾಕದೆ ರುಬ್ಕೊಳ್ಳಿ. ನೀರು ಹಾಕ್ಬಿಟ್ರೆ ತುಂಬಾ ತೆಳ್ಳಗಾಗ್ಬಿಡುತ್ತೆ, ಆಮೇಲೆ ಆರ್ಬಿಡ್ಬೋದು ಕೂಡ. ನೋಡಿ, ಈಗ ನೀರು ಹಾಕದೆ ನಾವು ಪೇಸ್ಟನ್ನು ಮಾಡ್ಕೊಂಡಿದ್ದೀವಿ. ಆ ಪೇಸ್ಟನ್ನು ಕೂಡ ಹಾಕೋಣ. ನೋಡಿ, ಒಂಚೂರು ನೀರು ಹಾಕಿಲ್ಲ, ಹಂಗೆ ರುಬ್ಬಿದ್ದೀವಿ. ನೋಡಿ, ಈಗ ನಾವು ರುಬ್ಬಿರ್ತಕ್ಕಂತಹ ಖಾರ ಪೇಸ್ಟ್, ಹಸಿಮೆಣ್ಸಿಕಾಯಿ ಪೇಸ್ಟು, ಗ್ರೀನ್ ಪೇಸ್ಟ್ ಅಂತಲೇ ಹೇಳ್ಬೋದು, ಅದನ್ನೆಲ್ಲ ಹಾಕಿ ಒಂದು ಮಿಕ್ಸನ್ನು ಕೊಡೋಣ. ಇದು ಸ್ವಲ್ಪ ಕುದಿಬೇಕು ಚೆನ್ನಾಗಿ, ಅದರ ಫ್ಲೇವರೆಲ್ಲ ಹಸಿ ವಾಸನೆ ಇರುತ್ತಲ್ಲ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೆ ನಾವು ಇನ್ನೊಂದು ಗ್ರೀನ್ ಪೇಸ್ಟನ್ನು ರುಬ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಇಲ್ಲಿ ನಾವು ಯಾವುದೇ ಥರದ ಪಲಾವ್ ಪೌಡ್ರನ್ನು, ಬಿರಿಯಾನಿ ಪೌಡ್ರನ್ನು ಬಳಸ್ತಾ ಇಲ್ಲ. ಇದಕ್ಕೆ ಒಂದು ಸ್ವಲ್ಪ ಮೆಣಸು, ಎರಡೇ ಎರಡು ಲವಂಗ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಇಲ್ಲಿ ಒಂದು ಖಾರಕ್ಕೆ ನಾವು ಸ್ವಲ್ಪ ಚಕ್ಕೆನ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಚಕ್ಕೆನ ಹಾಕ್ಕೊಂಡಿದ್ದೀವಿ ನಾವು. ಮೆಣಸು ಒಂದು ಹತ್ತರಿಂದ ಹನ್ನೆರಡು ಆಗೋಷ್ಟು ಮೆಣಸನ್ನು ಹಾಕ್ಕೊಂಡಿರ್ಬೋದು. ಇದನ್ನೆಲ್ಲ ನಾವು ರುಬ್ಬಿಟ್ಟು ಗ್ರೀನ್ ಪೇಸ್ಟನ್ನು ಎಲ್ಲ ಹಾಕಿದ್ದೀವಿ. ಇದೆಲ್ಲ ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಸ್ವಲ್ಪ ಬೇಯ್ತಾ ಇರಲಿ. ಅಲ್ಲಿವರೆಗೆ ನಾವು ಟೊಮೊಟೊ, ಇಲ್ಲಿ ನಾವು ಒಂದು ಕೆ ಜಿಗೆ ನಾವು ಇಲ್ಲಿ ಎಷ್ಟು ಟೊಮೊಟೊ, ಒಂದು ಐದು ಟೊಮೊಟೊನ ತೊಗೊಂಡಿದ್ದೀವಿ ನೋಡಿ. ಎಲ್ಲನೂ ಕೂಡ ನಾವು ಚಿಕ್ಕ ಚಿಕ್ಕದಾಗಿ ಹಚ್ಕೋಬೋದು. ನೀವು ಒಗ್ಗರಣೆಗೂ ಕೂಡ ಹಾಕ್ಬೋದು, ಬಟ್ ಒಗ್ಗರಣೆಗೆ ಹಾಕೋಕ್ಕಿಂತ ನಾವು ಈ ಥರ ಹಾಕಿದ್ರು ಚ ಅದು ಚೆನ್ನಾಗಿರುತ್ತೆ ನೋಡಿ. ಈ ಥರ ನಾವು ಚಿಕ್ಕ ಚಿಕ್ಕದಾಗಿ ಹಚ್ಚಿಕೊಂಡು ಎಲ್ಲನೂ ಕೂಡ ನಾವು ನೋಡಿ ಈಗೆಲ್ಲ ಕಟ್ ಮಾಡಾಗಿದೆ. ಅದು ಸ್ವಲ್ಪ ಎಲ್ಲ ಬೇಯ್ತಾ ಇದೆ. ಅದರೊಳಗಡೆ ಈಗ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಕೂಡ ಏನು ಮಾಡಬೇಕು, ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾವು ಸ್ವಲ್ಪನೇ ಸ್ವಲ್ಪ ಮೊಸರು, ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗೋಷ್ಟು ಇಲ್ಲಿ ನಾವು ಮೊಸರನ್ನು ಸೇರಿಸ್ಕೊಂಡಿದ್ದೀವಿ. ಜಾಸ್ತಿ ಬೇಡ, ಸ್ವಲ್ಪನೇ ಸಾಕು. ಎಲ್ಲ ಪದಾರ್ಥಗಳು ಅಷ್ಟೇ, ಜಾಸ್ತಿ ಐಟಮನ್ನು ಹಾಕಬಾರ್ದು. ಸ್ವಲ್ಪನೇ ಕಡಿಮೆ ಪದಾರ್ಥದಲ್ಲೇ ಸಿಂಪಲಾಗಿ ಸಖತ್ ಟೇಸ್ಟಿಯಾಗಿ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಸಪ್ಪೆ ಆದರೆ ಟೇಸ್ಟನ್ನು ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಕಾಯಿಗ ಸ್ವಲ್ಪ ಕಾಯೆಲ್ಲನ ಹಾಕಬೇಕು ಅದ್ರ ಜೊತೆಗೆ. ಅದಕ್ಕೋಸ್ಕರ ಈಗ ಒಂದು ಕಾಯಿನ ಹೊಡ್ಕೋತಾ ಇದ್ದೀವಿ. ಅಯ್ಯೋ ನೋಡಿ, ಹೂವು ಆಗಿದೆ ಕಾಯಲ್ಲಿ, ಎಷ್ಟು ಚೆನ್ನಾಗಿ ಹೂವು ಆಗಿತ್ತು. ಇದನ್ನು ನಾವು ನೆಟ್ಟಿದ್ರೆ ಬೆಳೆಸ್ಬೋದಾಗಿತ್ತು, ಮರ ಬರ್ತಿತ್ತು ಅನಿಸುತ್ತೆ, ಮಿಸ್ ಆಯಿತು. ಓಕೆ, ಈಗ ಒಂದು ಜಿ ಆರ್ ಬಿ ತುಪ್ಪ ಹತ್ತತ್ತು ರೂಪಾಯಿದು ಎರಡು ಪ್ಯಾಕೆಟನ್ನು ಹಾಕ್ತಾಯಿದ್ದೀವಿ ನಾವು ಇಲ್ಲಿ. ನನಗಂತೂ ತುಂಬಾ ಬೇಜಾರಾಯಿತು ಆ ಕಾಯಿ ಒಡೆದ್ಬಿಟ್ಟು. ಬೇಡ ಬೇಡ ಅಂತ ಹೇಳಿದ್ರು ನಮ್ಮ ಮನೇಲಿ ಕೇಳಲೇ ಇಲ್ಲ, ಒಡೆದೇ ಬಿಟ್ರು. ಸಖತ್ ಬೇಜಾರಾಯಿತು. ಅದರಲ್ಲಿ ಬಂದಿರೋ ಹೂವನ್ನ ನೋಡಿಬಿಟ್ಟು ಅಯ್ಯೋ ಇದನ್ನು ಪಾಟ್ಗೆ ಹಾಕಿದರೆ ಬೆಳಿಬೋದಾಗಿತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಈಗ ನೋಡಿ, ಇದಕ್ಕೆ ನಾವು ನಾಲ್ಕು ಪಾವು ಅಂದರೆ ಒಂದು ಕೆ ಜಿ ಆಗೋಷ್ಟು ಅಕ್ಕಿ ಮತ್ತು ನೀರು ಅಳತಿ ತೊಗೊಂಡು ಮಾಮೂಲಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಥರನೇ ಅದರಲ್ಲಿ ಒಂದು ಸ್ವಲ್ಪ ಕಮ್ಮಿನ ಹಾಕ್ಕೋಬೇಕಾಗುತ್ತೆ. ಏಕೆಂದರೆ ನಾವು ರುಬ್ಬಕ್ಕೆ ಹಾಕ್ಕೊಂಡಿರ್ತೀವಿ, ಮಟನ್ ಮಟನ್ನ ಕೂಗ್ಸೋಕ್ಕೂ ಕೂಡ ಹಾಕ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ನಾಲ್ಕು ಲೋಟ ಅಕ್ಕಿಯನ್ನು ಹಾಕ್ತಾಯಿದ್ದೀವಿ ಇಲ್ಲಿ. ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ನೀರು, ಕರೆಕ್ಟಾಗಿ ಹೇಳಬೇಕು ಅಂತಂದರೆ. ನೋಡಿ, ಇದನ್ನೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಅಕ್ಕಿ ಎಲ್ಲ ಹಾಕಿ ಇದು ಸ್ವಲ್ಪ ಕುದಿ ಬರಬೇಕು. ಕುದಿ ಬರೆಯೋ ತನಕ ನಾವು ಕಾಯೆಲ್ಲನ ತೆಗ್ಕೊಬಿಡೋಣ. ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಯಾ ನಾವು ಬಿರಿಯಾನಿ ಮಾಡಬೇಕು ಅಂದರೆ ತಳ ಸ್ವಲ್ಪ ದಪ್ಪಕ್ಕಿದ್ದರೆ ಅದು ತಳ ಹಿಡಿಯಲ್ಲ. ಈಗ ಸ್ವಲ್ಪ ಟೇಸ್ಟನ್ನು ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇದು ಸ್ವಲ್ಪ ಕುದೀತಾ ಇರಲಿ.
ಅಷ್ಟೋ ತನಕ ನಾವು ಕಾಯಲ್ಗೆ ರೆಡಿ ಮಾಡ್ಕೊಬೋಣ. ಆ ಕಾಯಿಯಲ್ಲಿ ನಾವು ಅರ್ಧ ಹೋಳಾಗೋಷ್ಟು, ಆ ಪೂರ್ತಿ ಹೋಳು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಆ ಕಾಯಿ ಹಾಲನ್ನು ನೋಡಿ, ಅದು ಹೂವು ಬಂದಿರೋದಕ್ಕೋಸ್ಕರ ನಾವು ಒಂದು ಅರ್ಧ ಹೋಳನ್ನು ತುರ್ಕೊಂಡಿದ್ವು. ಆ ಅರ್ಧ ಹೋಳನ್ನು ಹಾಕಿ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಚೆನ್ನಾಗಿ ರುಬ್ಕೊಂಡು ಸ್ವಲ್ಪ ಹಾಲನ್ನು ತೆಗೆದ್ಬಿಡೋಣ. ನೋಡಿ, ಹಿಂಗೆ ನೀವು ಕಾಟನ್ ಬಟ್ಟೆಯನ್ನು ಯೂಸ್ ಮಾಡಿ ತೆಗಿತೀನಿ ಅಂದರೂ ಕೂಡ ತೆಗಿಬೋದು. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ತೆಂಗಿನಕಾಯಿ ಹಾಲು ಹೇಗೆ ತೆಗೆಯೋದು ಅಂತ. ತೆಂಗಿನಕಾಯಿ ಹಾಲು ಹಾಕಿದ್ರೆ ಬಿರಿಯಾನಿಗೆ ಸಖತ್ ಫ್ಲೇವರ್ ಇರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಈಗ ಅಕ್ಕಿ ತೊಳೆದ್ಬಿಟ್ಟು ನೀರು ಹಾಕಿದ್ರಲ್ವ, ಈಗ ತೆಂಗಿನಕಾಯಿ ಹಾಲನ್ನು ಹಾಕಿದ್ದೀನಿ. ಸ್ವಲ್ಪ ಜೀ ಇದಕ್ಕೆ ಹೋ ಸೋಂಪು ಕಾಳನ್ನು ಸೇರಿಸ್ತಾ ಇದ್ದೀನಿ ನಾನು. ಒಂದೆರಡರಿಂದ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸೋಂಪು ಕಾಳನ್ನು ಸೇರಿಸಿ ಎಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀವು ನೀರು ಬದಲು ತೆಂಗಿನಕಾಯಿ ಹಾಲನ್ನೇ ನಾವು ನೀರು ಅಕ್ಕಿ ಅಕ್ಕಿ ಎರಡರಷ್ಟು ನಾವು ತೆಂಗಿನಕಾಯಿ ಹಾಲನ್ನು ತಗೊಂಡು ಹಾಕಿದ್ರು ಕೂಡ ಅದರೇ ಒಂಥರ ಸಖತ್ ಫ್ಲೇವರ್ ಇರುತ್ತೆ, ಅದು ಕೂಡ ಸೂಪರಾಗಿರುತ್ತೆ ಮಾತ್ರ. ಅದು ಸಖತ್ತಾಗಿರುತ್ತೆ. ತೆಂಗಿನಕಾಯಿ ಕಾಯಿ ಹಾಲಿನ ಫ್ಲೇವರು ತುಂಬಾ ಒಳ್ಳೆಯದು, ತುಂಬಾ ಸಖತ್ತು ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಮುಕ್ಕಾಲು ಭಾಗ ಬೆಂದಿದೆ. ಅದಕ್ಕೆ ನಾನು ಒಂದು ಪಾತ್ರೆಯನ್ನು ಇಕ್ಕಿ ಇಕ್ಕಿ ಒಂದು ನೀರನ್ನು ತುಂಬಿ ಅದಕ್ಕೆ ದಮ್ ಕಟ್ಟಿ ಬೇಯಿಸ್ತಾ ಇದ್ದೀವಿ. ನೋಡಿ, ಇವಾಗ ಒಂದು ಸಲ ಎತ್ತಿ ಚೆಕ್ ಮಾಡ್ಕೊಳ್ಳೋಣ. ಈ ಏನಿಲ್ಲ, ಇನ್ನೊಂದು ಐದು ನಿಮಿಷದಲ್ಲಿ ಬಿರಿಯಾನಿ ರೆಡಿ ಆಗೋಯ್ತು. ನೋಡಿ, ಆಗಲೇ ರೆಡಿನೇ ಆಗೋಯ್ತು. ನೋಡಿ, ಎಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಕೊಟ್ಕೊಬಿಟ್ರೆ ಮಟನ್ ಬಿರಿಯಾನಿ ಸಖತ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ಈರುಳ್ಳಿ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಕಣ್ರಿ, ಸಖತ್ತಾಗಿರುತ್ತೆ. ಯಾರಿಗುಂಟು ಯಾರಿಗಿಲ್ಲ ಮಟನ್ ಬಿರಿಯಾನಿ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು. ಇದನ್ನು ನಾವು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಮಟನ್ ಬಿರಿಯಾನಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಮಾತ್ರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ಮಟನ್ ಬಿರಿಯಾನಿನ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು, ಅಷ್ಟೇ ಕೂಡ ಟೇಸ್ಟಿಯಾಗಿತ್ತು. Thank you for watching. ಈ ವಿಡಿಯೋ ನೋಡಿದ್ದಕ್ಕೆ ಬಾಯ್.